ತಂಗಿಯರಿಗೆ ನನ್ನ ನಮಸ್ಕಾರಗಳು. ಇವತ್ತು ಬನಶಂಕರಿ ಸರ್ಕಾರಿ ಪದವಿ ಪದವಿ ಪೂರ್ವ ಕಾಲೇಜಿನ ಎರಡು ಕಟ್ಟಡದ ಕೊಠಡಿಗಳ ಉದ್ಘಾಟನೆ ಸಮಾರಂಭದಲ್ಲಿ ಅಧ್ಯಕ್ಷತೆ ವಹಿಸಿ ಮಾತನಾಡಿದಂಥ ನನ್ನ ಆತ್ಮೀಯರಾದಂಥ ಜನಪ್ರಿಯ ಶಾಸಕರು ಆದಂಥ ಡಾಕ್ಟರ್ ಚಂದ್ರು ಲಮಾಣಿಯವರೇ ಹಾಗೂ ವೇದಿಕೆ ಮೇಲಿರುವಂಥ ಶಿವ ಶಿವಪ್ರಕಾಶ್ ಮಹಾಜನ್ ಶೆಟ್ಟರವರೇ, ಸುನೀಲ್ ಮಹಾನ್ ಶೆಟ್ಟರವರೇ, ಸಣ್ಣವೀರಪ್ಪನವರೇ, ಫಕೀರಪ್ಪ ನರಸಪ್ಪನವರವರೇ, ಮಹೇಂದ್ರ ಮಹೇಂದ್ರ ಅವರೇ, ತಿಮ್ರೆಡ್ಡಿ ಅವರೇ, ದಾನು ಲಮಾಣಿ ಅವರೇ, ಕಂಟಿಗೌಡ್ರೆ, ಮೋಹನ್ ಅವರೇ, ಮಾರುತಿ ಗೊರವರ್ ಅವರೇ, ಸಿ ಆರ್ ಪಾಟೀಲ್ ರೇ ಹಾಗೂ ವೇದಿಕೆ ಮೇಲಿರುವಂಥ ಇತರ ಗಣ್ಯರೇ, ಎಲ್ಲ ಆತ್ಮೀಯ ಬಂಧು ಭಗಿನಿಯರು, ಇವತ್ತು ಬಹಳ ಸಂತೋಷದಿಂದ ನಿಮ್ಮೆಲ್ಲರ ಒಂದು ಪ್ರೀತಿ ಆಹ್ವಾನ ಮತ್ತು ಚಂದ್ರು ಲಮಾಣಿಯವರ ಒತ್ತಾಸೆಯಂತೆ ಇವತ್ತು ಎರಡು ಕಟ್ಟಡಗಳ ಉದ್ಘಾಟನೆಯನ್ನು ಮಾಡಿ, ಅದು ಕಾಕತಾಳೀಯೋ ಏನೋ ಗೊತ್ತಿಲ್ಲ, ನಾನು ಮುಖ್ಯಮಂತ್ರಿ ಇದ್ದಾಗ ಈ ಎರಡು ಕೊಠಡಿಗಳ ಐವತ್ತು ಲಕ್ಷ ರೂಪಾಯಿ ಮಂಜೂರಾತಿ ನಾನು ಮಾಡಿದ್ದೆ. ಸಾಮಾನ್ಯವಾಗಿ ಅಧಿಕಾರ ಹೋದ್ಮೇಲೆ ಯಾರು ಅಧಿಕಾರದಾಗಿರ್ತಾರೋ ಅವರು ಉದ್ಘಾಟನೆ ಮಾಡ್ತಾರೆ. ಆದರೆ ಹೆಬ್ಬಾಳದ ಬಹುತೇಕವಾಗಿ ಈ ಮಣ್ಣಿನ ಒಂದು ಗುಣ, ಯಾರು ಮಾಡ್ಯಾರ ಅವ್ರ ಕಡೆಯಿಂದನೇ ಕರೆಸ್ಕೊಂಡು ಉದ್ಘಾಟನೆ ಮಾಡಿಸ್ಬೇಕಂತ ಇದು ಕಾಣ್ತದೆ. ಅದಕ್ಕೆ ಈಗ ಪೂರ್ಣ ಆಗಿ ನಮ್ಮ ಕೈಯಿಂದನೇ ಉದ್ಘಾಟನೆ ಆಗ್ತಿರುವಂಥದ್ದು ನಮ್ಗೆಲ್ಲರೂ ಕೂಡ ಸಂತೋಷ ಆಗಿದೆ. ಇಲ್ಲಿ ಮುಖ್ಯವಾಗಿರುವಂಥ ವಿಚಾರ, ಈ ಕಾಲೇಜು ಬೆಳಿಬೇಕಿನ್ನ, ಕಾಲೇಜು ಡಿಗ್ರಿ ಕಾಲೇಜ್ ಆಗ್ಬೇಕನ್ನುವಂಥ ಒಂದು ವಿಚಾರ ಇಲ್ಲಿ ಎಲ್ಲ ಹಿರಿಯರಿಗೂ ಇದೆ. ಹೆಬ್ಬಾಳ ಬಹಳ ದೊಡ್ಡ ಗ್ರಾಮ, ಇಟಗಿನೂ ದೊಡ್ಡ ಗ್ರಾಮ, ಎರಡು ದೊಡ್ಡ ಗ್ರಾಮ ಅಕ್ಕಪಕ್ಕದಲ್ಲಿ. ಹೀಗಿರುವಾಗ ಸ್ಟೂಡೆಂಟ್ ಸಂಖ್ಯೆ ಒಡೆದು ಹೋಗ್ತದೆ. ಇದಕ್ಕೇನಪ್ಪ ಪರಿಹಾರ ಅಂತಂದ್ರೆ, ಸುತ್ತಮುತ್ತಲಿನ ಗ್ರಾಮದಲ್ಲಿ ಯಾರ್ಯಾರು ಹತ್ತನೇ ಪರಿ ಮೆಟ್ರಿಕ್ ಪಾಸ್ ಆಗ್ತಾರ ಅವ್ರಿಗೆಲ್ಲರಿಗೂ ಕೂಡ ಇಲ್ಲಿ ಪಿ ಯು ಸಿ ಪರೀಕ್ಷೆ, ಪಿ ಯು ಸಿಗೆ ಅಡ್ಮಿಷನ್ ಮಾಡಿಸುವಂಥ ಕೆಲಸ ಇಲ್ಲಿಯ ಪದವಿ ಪೂರ್ವ ಕಾಲೇಜಿನ ಸಮಿತಿಯ ಸದಸ್ಯರು, ಪಾಲಕರು ಮತ್ತು ಊರಿನ ಗುರು ಹಿರಿಯರು ಈ ಕೆಲಸ ಮಾಡಬೇಕು. ನೀವು ನಲವತ್ತೈದು ಇದ್ದಿದ್ದನ್ನ ತೊಂಬತ್ತು ಮಾಡಿದ್ರೆ ನಿಮ್ಗೆ ಇಲ್ಲಿ ಕಾಮರ್ಸ್ ಕಾಲೇಜನ್ನು ಮೊದಲು ಕೊಡಿಸ್ತೀವಿ.
ಮೊದಲು ಕಾಮರ್ಸ್ ಕಾಲೇಜ್ ಕೊಡಿಸ್ತೀವಿ, ಆಮೇಲೆ ಸೈನ್ಸು ಕೊಡಿಸ್ತೀವಿ. ಅವು ಅವಕ್ಕೆಲ್ಲದಕ್ಕೂ ಕೂಡ ಸರಿಯಾಗಿ ಅಡ್ಮಿಷನ್ ಆತಂದ್ರೆ ಡಿಗ್ರಿ ಕಾಲೇಜ್ ಕೂಡ ಕೊಡ್ಸಕ್ಕೆ. ಒಂದು ಕಾಲದಲ್ಲಿ ಯಾರಿಗೆ ಭೂಮಿ ಇತ್ತು ಅವ್ರ ಜಗತ್ತನ್ನು ಆಳ್ತಿದ್ರು. ಅದಕ್ಕೆ ರಾಜ ಮಹಾರಾಜರು ಯುದ್ಧ ಯುದ್ಧ ಹೋಗ್ತಿದ್ರು ಜಮೀನನ್ನು ಪಡ್ಕೊಳ್ಳೋ ಸಲುವಾಗಿ. ಅಲೆಕ್ಸಾಂಡರ್ ಅಂತ ಒಬ್ಬ ರಾಜ ಇದ್ದ, ಇಡೀ ವಿಶ್ವದಲ್ಲಿಯೇ ಎಲ್ಲಾ ದೇಶಗಳನ್ನ ಮೇಲೆ ಯುದ್ಧ ಮಾಡಿದ್ದವ. ಮತ್ತೊಂದು ಕಾಲ ಬಂತು, ಯಾರ ಹತ್ರ ದುಡ್ಡಿದೆ, ಯಾರ ಹತ್ರ ವ್ಯಾಪಾರ ಇದೆ, ಅವ್ರ ಜಗತ್ತನ್ನ ಆಳ್ತಿದ್ರು. ಅದಕ್ಕೆ ಬ್ರಿಟಿಷರು ನಮ್ಮ ಕರ್ನಾಟಕಕ್ಕಿಂತ ಸಣ್ಣ ದೇಶ ಇಂಗ್ಲೆಂಡ್, ಆದ್ರೆ ನೂರ ಮೂವತ್ತು ದೇಶಗಳನ್ನ ಆಳಿದ್ರು ಅವ್ರು. ಕೇವಲ ಹಣ, ಹಣದ ಬಲ ಮತ್ತು ವ್ಯಾಪಾರದ ಬಲದಿಂದ. ಆದ್ರೆ ಇಪ್ಪತ್ತೊಂದನೇ ಶತಮಾನ ಹಣ ಇದ್ದವ್ರದ್ದು ಇಲ್ಲ, ಭೂಮಿ ಇದ್ದವ್ರದ್ದು ಅಲ್ಲ, ಯಾರ ಹತ್ರ ಜ್ಞಾನ ಇದೆ ಅವ್ರ ಜಗತ್ತನ್ನ ಆಳ್ತಾರೆ. ಹೀಗಾಗಿ ನಮ್ಮ ಮಕ್ಕಳು ಕೂಡ ಓದದಲ್ಲಿ ಮುಂದೆ ಬರಬೇಕು, ಎಲ್ಲ ರಂಗದಲ್ಲೂ ಮುಂದೆ ಬರಬೇಕು, ಹೆಸರನ್ನು ಮಾಡಬೇಕು, ಯಶಸ್ವಿ ಆಗ್ಬೇಕು. ನಮ್ಮೂರು, ನಮ್ಮ ತಾಲೂಕ, ನಮ್ಮ ಜಿಲ್ಲೆ, ನಮ್ಮ ನಾಡು ಅಭಿವೃದ್ಧಿ ಆಗ್ಬೇಕು. ಅದಾಗ್ಬೇಕಂತಂದ್ರೆ ಇವತ್ತೇನು ಸರ್ಕಾರ ಗ್ರಾಮೀಣ ಮಟ್ಟದಲ್ಲಿ ತೆಗೆದಿರುವಂತ ಸಂಸ್ಥೆಗಳು ಅವುಗಳು ಯಶಸ್ವಿಯಾಗಿ ನಡಿಬೇಕು. ಇತ್ತೀಚಿನ ದಿನಗಳಲ್ಲಿ ಈ ಕಾನ್ವೆಂಟಿನ ಒಂದು ಹಾವಳಿ ಜಾಸ್ತಿ ಆಗಿದೆ. ಕಾನ್ವೆಂಟ್ ಅಂತ ಬೋರ್ಡ್ ಬರೆದು ಬಿಟ್ರೆ ಸಾಕು, ಅಲ್ಲಿ ಅಡ್ಮಿಷನ್ ಹಾಕೋ. ಸರ್ಕಾರ ಅಂತ ಸರ್ಕಾರ ಎಲ್ಲಕ್ಕಿಂತ ದೊಡ್ಡದು. ಅಂದ್ರೆ ಸರ್ಕಾರದ ಪದವಿ ಪೂರ್ವ ಕಾಲೇಜು, ಸರ್ಕಾರದ ಪ್ರಾಥಮಿಕ ಶಾಲೆ ಅಂತಂದ್ರೆ ಅಲ್ಲಿ ಅಡ್ಮಿಷನ್ ಕಮ್ಮಿ ಆಗ್ತದೆ. ಮತ್ತೆ ಸರ್ಕಾರ ಇಷ್ಟು ಖರ್ಚು ಮಾಡಿ ಎಲ್ಲ ಮಾಡಿ ತಳಮಟ್ಟದ ಅಕ್ಷರ ಜ್ಞಾನ ಮತ್ತು ಸಾಮಾನ್ಯ ಜ್ಞಾನ ಮತ್ತು ವಿಜ್ಞಾನ ಇವುಗಳು ಬೆಳಿಬೇಕು ಮಕ್ಕಳಲ್ಲಿ. ನಮ್ಮ ಮುಂದಿನ ಪೀಳಿಗೆ ಶಿಕ್ಷಣ ಮತ್ತು ಜ್ಞಾನ ಭರಿತವಾಗಿರುವಂತ ಮುಂದಿನ ಪೀಳಿಗೆ ಇರಬೇಕನ್ನುವಂಥ ಕಾಳಜಿಯಿಂದ ಮಾಡಿದ್ದೇವೆ. ಆದ್ರಿಂದ ಇವತ್ತು ಸರ್ಕಾರಿ ಕಾಲೇಜು ಮತ್ತು ಸರ್ಕಾರಿ ಸ್ಕೂಲು, ಹೈಸ್ಕೂಲು, ಪ್ರಾಥಮಿಕ ಶಾಲೆಯಲ್ಲಿ ನಾವು ಇವತ್ತು ಹೆಚ್ಚಿನ ಪ್ರೋತ್ಸಾಹ ಕೊಡುವಂಥದ್ದು ಬಹಳ ಅವಶ್ಯಕತೆ ಇದೆ. ಸರ್ಕಾರಿ ಶಾಲೆಯಲ್ಲಿ ಕಲಿತವ್ರು ಕೂಡ ಬಹಳ ದೊಡ್ಡ ದೊಡ್ಡ ವ್ಯಕ್ತಿಗಳಾಗಿದ್ದಾರೆ, ಸೈಂಟಿಸ್ಟ್ ಆಗಿದ್ದಾರೆ, ಇಂಜಿನಿಯರ್ ಆಗ್ಯಾರ, ಡಾಕ್ಟರ್ ಆಗ್ಯಾರ. ಇತ್ತೀಚೆಗೆ ಕಾನ್ವೆಂಟ್ ಬಂದಾಗ ಈ ಹತ್ತು ಹದಿನೈದು ವರ್ಷದಾಗ, ಅದಕ್ಕಿಂತ ಮುಂಚೆಲ್ಲ ಸರ್ಕಾರಿ ಶಾಲೆಗೆ ಓದೋದು.
ಹೀಗಾಗಿ ಇದಕ್ಕೆ ಪ್ರೋತ್ಸಾಹ ಕೊಡುವಂಥದ್ದು ಬಹಳ ಅವಶ್ಯಕತೆ ಇದೆ ಅಂತ ಈ ಸಂದರ್ಭದಲ್ಲಿ ಒತ್ತಿ ಹೇಳಿ, ಸರ್ಕಾರವೂ ಕೂಡ ಶಿಕ್ಷಣ ಬಹಳ ಮಹತ್ವ ಕೊಡಬೇಕು, ಶಿಕ್ಷಣದ ಗುಣಮಟ್ಟಕ್ಕೆ ಬಹಳ ಮಹತ್ವ ಕೊಡಬೇಕು. ಇವತ್ತು ಕಾನ್ವೆಂಟ್ ಸ್ಕೂಲ್ ಪೈಪೋಟಿ ಆಗ್ಬೇಕಂತಂದ್ರೆ ಇಲ್ಲಿನೂ ಕೂಡ ಬಹಳ ಗುಣಮಟ್ಟದ ಶಿಕ್ಷಣ ಕೊಡಬೇಕು. ಶಿಕ್ಷಕರು ಬಹಳ ಪ್ರಾಮಾಣಿಕವಾಗಿ ತಮ್ಮ ಪಾಠ್ಯವನ್ನ ಮಕ್ಕಳಿಗೆ ತಿಳಿಸ್ಕೊಡೋದ್ರಲ್ಲಿ, ಎರಡನೇದಾಗಿ ಶಿಕ್ಷಕರಿಗೆ ಹೊಸ ಹೊಸ ವಿಧಿ ವಿಧಾನಗಳಿದ್ದಾವೆ, ಟೀಚಿಂಗ್ ಹೆಂಗ್ ಮಾಡಬೇಕು ಅಂತ, ಆ ಟ್ರೈನಿಂಗ್ ಅನ್ನ ಸರ್ಕಾರ ಕೊಡಬೇಕಾಗ್ತದೆ. ನಾನು ಕೆಲವೇ ಕೆಲವು ಮಕ್ಕಳಿದ್ದಾರೆ ಇಲ್ಲಿ, ಒಂದೆರಡು ಮಾತನ್ನ ಅವ್ರಿಗೆ ಹೇಳಕ್ ಇಚ್ಛೆ ಪಡ್ತೀನಿ. ವಿದ್ಯಾರ್ಥಿ ಜೀವನ ಬದುಕಿನಲ್ಲಿ ಬಹಳ ಮಹತ್ವದ ಒಂದು ಘಟ್ಟ, ನಿಮ್ಮ ಭವಿಷ್ಯವನ್ನ ಬರೆಯುವಂತ ಒಂದು ಘಟ್ಟ ವಿದ್ಯಾರ್ಥಿ ಜೀವನ. ಇಲ್ಲಿ ನೀವು ಏನು ಕಷ್ಟಪಡ್ತೀರಿ ಅದು ಮುಂದೆ ನೀವು ಆಗ್ತೀರಿ. ವಿದ್ಯೆ ಅನ್ನುವಂಥದ್ದು ಎಲ್ಲರಿಗೂ ಕೂಡ ಜನ್ಮಸಿದ್ಧ ಹಕ್ಕಿದ್ದಂಗೆ. ಸಮುದ್ರದ ಆಳದಿಂದ ನೀವು ಎಷ್ಟು ನೀರನ್ನ ತಗೊಳ್ತೀರಿ, ಜ್ಞಾನದ ಗಂಗೆಯನ್ನ ನೀವು ತಗೊಳ್ತೀರಿ, ಅದು ನಿಮ್ಮ ಕೈಯಲ್ಲಿದೆ. ಕುಗ್ರಾಮದಲ್ಲಿ ಹುಟ್ಟಿ ಬೆಳೆದವರು ಬಹಳ ಎತ್ತರದ ಶಿಖರಕ್ಕೆ ಹೋಗಿದ್ದಾರೆ. ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಕೂಡ ಬುದ್ಧಿಶಕ್ತಿ ಭಗವಂತ ಹಾಕಿದ್ದಾನೆ. ಆದ್ರಿಂದ ವಿದ್ಯಾರ್ಥಿ ಜೀವನವನ್ನ ಸದುಪಯೋಗ ಮಾಡಬೇಕು, ಸಮಯವನ್ನ ಸದುಪಯೋಗ ಮಾಡ್ಕೋಬೇಕು, ವ್ಯರ್ಥ ಮಾಡಬಾರ್ದು. ಸಮಯ ಬಹಳ ಮುಖ್ಯ. ಎರಡನೇದಾಗಿ ತರ್ಕಬದ್ಧವಾಗಿರುವಂತಹ ಒಂದು ಚಿಂತನೆ ಮಾಡಬೇಕು. ಯಾವ್ದಾದ್ರೂ ಒಂದು ವಿಚಾರವನ್ನ ಟೀಚರ್ ಹೇಳಿದ್ರೆ ಅದನ್ನ ತರ್ಕಕ್ಕೆ ಒಳಪಡಿಸ್ಬೇಕು. ಯಾಕೆ, ಏನು, ಎಲ್ಲಿ, ಎತ್ತು, ಎಷ್ಟು, ಈ ಐದು ಪ್ರಶ್ನೆಗಳು ತರ್ಕವನ್ನು ಹೇಳ್ತದೆ. ಯಶಸ್ಸಿನ ಮೆಟ್ಲು. ಯಾಕೆ ಹೇಳಿದ್ರು, ಏನ್ ಹೇಳಿದ್ರು, ಎಲ್ಲಿಂದ ಬಂತು, ಎಷ್ಟು ಬಂತು, ಯಾಕೆ ಹಿಂಗಾಗ್ತದೆ, ಈ ಎಲ್ಲ ಪ್ರಶ್ನೆಗಳನ್ನ ಹಾಕೊಂಡಾಗ ಆ ವಿಷಯ ಸಂಪೂರ್ಣವಾಗಿ ನಿಮ್ಗೆ ಅರ್ಥ ಆಗ್ತದೆ. ಆಮೇಲೆ ಒಮ್ಮೆ ವಿದ್ಯಾರ್ಥಿ ಆದ್ರೆ ನಾವು ಕೊನೆವರೆಗೂ ವಿದ್ಯಾರ್ಥಿ. ಈಗ ನಾನು ಅರವತ್ತೈದು ವರ್ಷ ನನಗೆ, ಆದ್ರೆ ದಿವಸ ಏನಾದ್ರು ಒಂದು ಹೊಸದು ಕಲಿಯಕ್ಕಿರ್ತದೆ, ನಾವು ತಿಳ್ಕೊಳಕ್ಕಿರ್ತದೆ. ಶಾಲೆ ಕಾಲೇಜಿನಲ್ಲಿ ಸಿಲೆಬಸ್ ಇರ್ತದೆ, ಟೀಚರ್ ಹೇಳ್ಕೊಡ್ತಾರ, ಆ ಸಿಲೆಬಸ್ ಪ್ರಕಾರ ಪರೀಕ್ಷೆ ಆಗ್ತದೆ, ಹೌದಲ್ಲ? ಮೊದ್ಲು ಪಾಠ, ಆಮೇಲೆ ಪರೀಕ್ಷೆ. ಆದ್ರೆ ಬದುಕಿನಾಗ ಹಂಗಲ್ಲ, ದಿನನಿತ್ಯ ಹೊಸ ಪರೀಕ್ಷೆ. ಮೊದಲು ಪರೀಕ್ಷೆ, ಪರೀಕ್ಷೆಯಿಂದ ಪಾಠ.
ಇಲ್ಲಿ ಪಾಠ ಕಲಿಸಿ ನಿಮಗೆ ಪರೀಕ್ಷೆ ಕೊಡ್ತಾರೆ, ಎಷ್ಟು ತಿಳ್ಕೊಂಡಿರಿ ಅಂತ. ನೀವು ಸ್ವಲ್ಪ ದೊಡ್ಡವರಾದ್ಮೇಲೆ ಬದುಕಿನಾಗ ಪ್ರತಿಯೊಂದು ಸವಾಲುಗಳು, ಪ್ರತಿಯೊಂದು ಪರೀಕ್ಷೆ ನಿಮಗೆ ಪಾಠವನ್ನು ಹೇಳ್ಕೊಡ್ತದೆ. ಆ ಪಾಠವನ್ನ ನೀವು ತಿಳ್ಕೊಂಡು ಬದುಕಿನಲ್ಲಿ ಮುಂದೆ ನಡೆದ್ರೆ ಅತ್ಯಂತ ಯಶಸ್ವಿ ಆಗ್ತದೆ. ಕೊನೆಯದಾಗಿ ಇನ್ನೊಂದು ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ನೀವು ಇವತ್ತ ಏನಾಗಬೇಕು ಅಂತ ತೀರ್ಮಾನ ಮಾಡ್ತೀರಿ, ಅದು ಆಗಕ್ಕೆ ಸಾಧ್ಯ ಇದೆ. ಜಗತ್ತಿನ ಅತ್ಯಂತ ಎತ್ತರದ ಶಿಖರ ಯಾವುದು? Mount Everest. ಆ ಹುಡುಗಿ ಒಬ್ಬಳೇ ಹೇಳಿದ್ ನೋಡಿ, ಆಕೆಗೆ ಗೊತ್ತಿದೆ ಮೌಂಟ್ ಎವರೆಸ್ಟ್. ಅದನ್ನ ಹತ್ತಿದವರು ತೇನ್ಸಿಂಗ್ ಅಂತ, ಮೊದಲನೇ ಬಾರಿ ಹತ್ತಿದವರು. ಆ ಹಿಮಾಲಯ ತಪ್ಪಲ ತಳಗಡೆ ಇದ್ರು, ಶರ್ಫ್ ಜಾತಿಗೆ ಸೇರಿದ್ರು ಅವರು. ಶರ್ಫ್ ಅಂದ್ರೆ ಇಲ್ಲಿ ನಮ್ ಕಡೆ ಕುರುಬರು ಅಂತಾರೆ, ಕುರಿಕಾಯ, ಶಪರ್ಡ್ ಜಾತಿ. ಅವ್ರು ಇಪ್ಪತ್ತೈದು ಕುರಿ ಇದ್ವು. ಅವ್ರ ತಾಯಿ ದಿವಸ ಹತ್ತು ವರ್ಷದ ಹುಡುಗ ಇದ್ದವ. ದೊಡ್ಡ ಆ ಕಡೆ ಎವರೆಸ್ಟ್ ದೊಡ್ಡ ಶಿಖರ, ಬಾಜುಕ್ ಒಂದು ಸಣ್ಣ ಆ, ಒಂದು ಸಣ್ಣ ಗುಡ್ಡ, ಅಲ್ಲಿ ಮೇಯ್ಸಕ್ ಹೋಗ್ತಿದ್ರು ದಿವಸ. ಆ ಇಪ್ಪತ್ತೈದು ಕುರಿಗಳನ್ನ ಮೇಯ್ಸಕ್ ಹೋದಾಗ ಬುತ್ತಿ ಗಂಟು ಕೊಟ್ಟು ಆ ಹುಡುಗ ಹೇಳ್ತಿದ್ಲು, ಕುರಿ ಕಾಯ್ದು ಮನೆಗೆ ತಗೊಂಡ್ ಬಾ ಕರೆಕ್ಟಾಗಿ. ಆಮೇಲೆ ಹೋಗುವಾಗ ತಲೆ ದವಡಿ ಸವರಿ ಈ ಶಿಖರನ ಹತ್ತಿಯನ್ನಿ ಅಂತ ಕೇಳ್ತಿದ್ದ ಆ ಹುಡುಗನ್. ಶಿಖರನ ಹತ್ತಿ ಅಂತ ದಿವಸ ಕೇಳಿದ. ಅವನು ನಲ್ವತ್ತೆರಡನೇ ವಯಸ್ಸಾದಾಗ ಶಿಖರ ಹತ್ತಿ ಭಾರತ ಧ್ವಜವನ್ನು ಹಾರಿಸಿದ. ಹತ್ತು ಸಾವಿರಕ್ಕಿಂತ ಹೆಚ್ಚು ಮೀಟರ್ ಎತ್ತರದ ಶಿಖರ. ಹಂಗಂಗ ಮೇಲೆ ಹೋಗ್ತೀವಿ, ಹಂಗಂಗ ಆಮ್ಲಜನಕ ಕಮ್ಮಿ ಆಗುತ್ತೆ, ಆಕ್ಸಿಜನ್ ಕಮ್ಮಿ ಆಗುತ್ತೆ, ಉಸಿರಾಟ ತೊಂದರೆ ಆಗುತ್ತೆ. ಬಹಳ ಜನ ಹತ್ತಕ್ಕೆ ಹೋಗಿ ಸಾವನ್ನಪ್ಪಿದ್ದಾರೆ. ಆದ್ರೆ ಇವನು ಹುಡುಗ ಸಾಹಸ ಮಾಡಿ ಹತ್ತಿ ಯಶಸ್ವಿಯಾಗಿ ಮಾಡಿದ. ತೆಳಗ್ ಬಂದ ಕೂಡಲೇ ಪತ್ರಕರ್ತರು ಕೇಳಿದ್ರು ಅವನು, ಏನಪ್ಪಾ ನೀನ್ ಹತ್ತಿ ಬಿಟ್ಟಿಲ್ಲ, ನಲವತ್ತೆರಡು ವರ್ಷ ಯಾರು ಹತ್ತಿದ ಹತ್ತಿದೆಯಲ್ಲ ಅಂತ. ಅವಾಗ ಅವನು ನಕ್ಕೊಂತ ಹೇಳಿದ. ಏನ್ ಹೇಳಿದಂದ್ರೆ, ನಾನು ನಲವತ್ತೆರಡು ವರ್ಷಕ್ಕೆ ಹತ್ತಿಲ್ಲ, ನಾನು ಹತ್ತು ವರ್ಷದಾಗಿದ್ದಾಗ ಹತ್ತಿದ್ನಿ. ಯಾವಾಗ ನಮ್ಮ ತಾಯಿ ತಲೆ ಸವರಿ ಹತ್ತಿ ಏನಂತ ಕೇಳ್ತಿದ್ರು, ಅವತ್ತ ತೀರ್ಮಾನ ಮಾಡಿದೆ, ಒಂದಿಲ್ಲ ಒಂದ್ ದಿವಸ ಹತ್ತಿ ಹತ್ತೇನೆ ಅಂತ. ಹಂಗ ಇವತ್ ನೀವ್ ಏನ್ ತೀರ್ಮಾನ ಮಾಡ್ತೀರಿ, ಏನಾಗ್ಬೇಕಂತ ತೀರ್ಮಾನ ಮಾಡ್ತೀರಿ, ಅದಾಗಕ್ಕೆ ಸಾಧ್ಯ ಇದೆ, ನಿಮ್ ಕೈಯಲ್ಲಿದೆ. ಆ ಕೆಲಸವನ್ನ ಮಾಡ್ರಿ. ಇಲ್ಲಿ ಬರುವಂತ ದಿನಗಳಲ್ಲಿ ಕಾಮರ್ಸು, ಸೈನ್ಸ್ ಎಲ್ಲ ಮಾಡೋದಕ್ಕೆ ಚಂದ್ರು ಲಮಾಣಿ ಅವರು ಪ್ರಯತ್ನ ಮಾಡ್ತಾರೆ. ನಾನು ಸರ್ವ ಪ್ರಯತ್ನಗಳನ್ನ ಮಾಡಿ ಇಲ್ಲಿ ಮಾಡೋದಕ್ಕೆಲ್ಲ ಆ ಕೋರ್ಸ್ಗಳನ್ನು ತರೋದಕ್ಕೆ ಪ್ರಯತ್ನ ಮಾಡ್ತೀವಿ. ಆದ್ರೆ ಒಂದ ಒಂದು ಕಂಡೀಷನ್, ನೀವು ನಿಮ್ಮ ಮಕ್ಕಳನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ಪ್ರವೇಶವನ್ನು ಮಾಡಿಸ್ಬೇಕು. ಈ ಕಾಲೇಜ್ ಉಳಿಸ್ಕೊಳ್ಳೋದು ನಿಮ್ಮ ಮೂರು ಕೈ ಮೂರೂರ್ ಕೈಗೈತೆ. ಆದ್ರಿಂದ ಆ ಪ್ರಯತ್ನವನ್ನ ನಾವು ಖಂಡಿತ ಮಾಡಬೇಕು ಅಂತ ಒಂದು ಕಳಕಳಿ ವಿನಂತಿಯನ್ನು ಮಾಡಿ, ನನಗೆ ಒಂದೇ ಒಂದು ಸಮಾಧಾನ ಇರುವುದು, ನಾನು ಮುಖ್ಯಮಂತ್ರಿ ಇದ್ದಾಗ ಶಿಕ್ಷಣಕ್ಕೆ ಬಹಳಷ್ಟು ಮಹತ್ವವನ್ನು ಕೊಟ್ಟಿದೆ. ಸುಮಾರು ನಲವತ್ತೈದು ಸಾವಿರ ಶಿಕ್ಷಕರ ರಿಕ್ರೂಟ್ಮೆಂಟ್ಗೆ ಎಲ್ಲ ಮಾಡಿ ಸೆಲೆಕ್ಷನ್ ಸುದ್ದ ಮಾಡಿದ್ವಿ. ಇನ್ನೊಂದು ಸುಮಾರು ಒಂಬತ್ತು ಸಾವಿರ ಶಾಲಾ ಕೊಠಡಿಗಳು ಕಟ್ಟೋದಕ್ಕೆ ವಿವೇಕ ಅಂತ ಹೇಳಿ ಒಂದು ಹೊಸ ಯೋಜನೆಯನ್ನು ಮಾಡಿದ್ವಿ. ಎಲ್ಲ ತಾಲೂಕಿನಲ್ಲೂ ನೂರ ಮೂವತ್ತು, ನೂರ ಐವತ್ತು, ನೂರ ಅರವತ್ತು ಯುವಕ ವಿವೇಕ ಯೋಜನೆಯಲ್ಲಿ ಆಗಿರಬೇಕಿದೆ.
ಅದ ಯೋಜನೆ ಸರ್. ವಿವೇಕ ಯೋಜನೆ ಅಡಿ ಸರ್.
ಅದು ವಿವೇಕ ಯೋಜನೆಯಲ್ಲಿ ಆಗಿದೆ.
ಹೌದು ಹೌದು.
ವಿವೇಕ ಅಂತ ಹೆಸರಿಟ್ಟಿದ್ದು ನಾನೇ.
ಹ್ಞೂ ಸರ್.
ಇದೆಯಾ?
ಆಯ್ತು ಸರ್.
ಹ್ಮ್, ಒಳ್ಳೇದ. ಆ ಯುವಕ ಯೋಜನೆಯಲ್ಲಿ ಮಾಡಿದ್ವಿ ಒಂಬತ್ತು ಸಾವಿರ ಅಂದ್ರೆ ಒಟ್ಟು ಮೂವತ್ತು ಸಾವಿರ ಕೊರತೆ ಇತ್ತು ಕೊಠಡಿಗಳು. ಒಂಬತ್ತರಿಂದ ಹತ್ತು ಸಾವಿರ ಮೂರು ವರ್ಷ ಮಾಡಿದ್ರೆ ಕಮ್ಮಿ ಆಗುತ್ತೆ ಅಂತ ಹೇಳಿ ಒಂಬತ್ತು ಸಾವಿರ ಮಾಡಿದ್ವಿ. ಈಗ ಒಂಬತ್ತು ಸಾವಿರ ಮುಗಿದಿದೆ, ಆದ್ರೆ ಅದಕ್ಕಾಗಲೇ ಮೂರು ವರ್ಷ ಕಳೆದು ಹೋಗಿದೆ. ಈಗ ಈ ವರ್ಷ ಅಷ್ಟು ಕೊಠಡಿಗಳನ್ನ ಸರ್ಕಾರ ಕೊಟ್ಟಿಲ್ಲ, ಸುಮಾರು ಎರಡೂವರೆ ಮೂರು ಸಾವಿರ ಅಷ್ಟೇ ಕೊಟ್ಟಿದ್ದಾರೆ ಕಾಣಿಸ್ತದೆ ನನ್ನ ಪ್ರಕಾರ. ಆದ್ರೆ ಎಲ್ಲ ಕೆಲಸ ಬಿಟ್ಟು ಶಿಕ್ಷಣಕ್ಕೆ ಮಹತ್ವವನ್ನು ಕೊಡಬೇಕು, ಶಿಕ್ಷಣದ ಗುಣಮಟ್ಟಕ್ಕೆ ಮಹತ್ವ ಕೊಡಬೇಕು, ಶಿಕ್ಷಣ ಇನ್ಫ್ರಾಸ್ಟ್ರಕ್ಚರ್ ಮಹತ್ವ ಕೊಡಬೇಕು. ಪ್ರತಿ ವರ್ಷ ಹತ್ತು ಸಾವಿರ ಕೊಠಡಿ ಮುಂದಿನ ಮೂರು ವರ್ಷದಲ್ಲಿ ಕಟ್ಟಿದ್ರೆ ನಮ್ಮ ರಾಜ್ಯದಲ್ಲಿ ಯಾವುದೇ ರೀತಿಯ ಕೊಠಡಿಗಳ ಕೊರತೆ ಆಗದಂತೆ ಗಿಡದ ತೆಳಗ ಅಥವಾ ಸೋರುವ ಕೊಠಡಿಯಲ್ಲಿ ವಿದ್ಯಾರ್ಥಿಗಳು ಏನು ಶಾಲೆ ಕಾಲೇಜಿನಲ್ಲಿ ಓದ್ತಾ ಇದ್ದಾರೆ ಅದು ತಪ್ತದೆ. ಆ ಕೆಲಸ ತುರ್ತಾಗಿ ಆಗ್ಬೇಕು. ಅದಕ್ಕೆ ಹೆಚ್ಚಿನ ಹಣವನ್ನ ಸರ್ಕಾರ ಕೊಡಬೇಕಾಗ್ತದೆ. ಸರ್ಕಾರ ಹತ್ರ ಎಷ್ಟು ಹಣ ಇದೆಯೋ ಇಲ್ಲೋ ನನಗೆ ಗೊತ್ತಿಲ್ಲ, ಆದ್ರೆ ಎಲ್ಲಾದ್ರೂ ಕೂಡ ಕಡಿಮೆ ಮಾಡಿ ಆದ್ರೂ ಶಿಕ್ಷಣಕ್ಕೆ ಮಾತ್ರ ಹೆಚ್ಚಿನ ಹಣ ಕೊಡುವಂಥದ್ದು ಬಹಳ ಅವಶ್ಯಕತೆ ಇದೆ. ಇದನ್ನ ಆಡಳಿತ ಮಾಡೋರು ಮನಗೊಂಡು, ಯಾಕಂದ್ರೆ ಈಗ ಮಾಡಿದ್ರೆ ಇನ್ನು ಮೂರ್ನಾಲ್ಕು ವರ್ಷಕ್ಕೆ ಒಂದು ಹಂತಕ್ಕೆ ಬರ್ತದೆ. ಅದ್ರ ಜೊತೆಗೆ ಟೀಚರ್ ರಿಕ್ರೂಟ್ಮೆಂಟು, ಗುಣಮಟ್ಟದ ಶಿಕ್ಷಣ ಎಲ್ಲವನ್ನೂ ಕೂಡ ಕೊಟ್ಟಾಗ ಕರ್ನಾಟಕ ಒಂದು ಅಭಿವೃದ್ಧಿ ಆಗಿರುವಂತ ರಾಜ್ಯ ಆಗುತ್ತೆ. ಇಲ್ಲದಿದ್ರೆ ಅಭಿವೃದ್ಧಿ ಕೆಲವೇ ಕೆಲವು ಕೈ ಜನರ ಕೈಯಲ್ಲಿ, ಹಳ್ಳಿ ಜನ, ಗ್ರಾಮೀಣ ಜನ, ರೈತಾಪಿ ಜನ, ಬಡವ್ರ ಜನ, ಅವ್ರ ಮಕ್ಕಳಿಗೆ ಸರಿಯಾಗಿ ನಾವು ವಿದ್ಯೆಯನ್ನು ಕೊಡದೇ ಇದ್ರೆ ಆ ಅಭಿವೃದ್ಧಿ ತಗೊಂಡು ಏನ್ ಮಾಡೋದು? ಆದ್ರಿಂದ ಒಂದು ದೊಡ್ಡ ಸಂಖ್ಯೆಯಲ್ಲಿರುವಂತಹ ಜನಸಮೂಹವನ್ನ ಇವತ್ತು ಶಿಕ್ಷಣ ಭರತ ಮಾಡುವಂತ ಜವಾಬ್ದಾರಿ ಎಲ್ಲ ಆಡಳಿತಗಾರರ ಮೇಲಿದೆ. ಆ ಕೆಲಸವನ್ನು ಮಾಡಬೇಕು. ನಾನು ಯಾವಾಗಲೂ ಕೂಡ ಶಿಕ್ಷಣಕ್ಕೆ ಬಹಳಷ್ಟು ಮಹತ್ವವನ್ನು ಕೊಟ್ಕೊಂಡು ಬಂದಿದ್ದೇನೆ. ಈಗ ಎಂ ಪಿ ಆಗಿ ಆ ಕೆಲಸವನ್ನ ನಾನು ಮುಂದುವರಿಸ್ತೀನಿ ಅನ್ನುವಂಥ ಮಾತನ್ನ ಹೇಳಿ, ನಿಮ್ಮೂರಿಗೆ, ಈ ಕಾಲೇಜಿಗೆ ಯಾವ ಸಂದರ್ಭದಲ್ಲೂ ಏನ್ ಸಹಾಯ ಬೇಕಾದ್ರೂ ಕೂಡ ನಾನು ಸದಾ ಸಿದ್ಧನಾಗಿರ್ತೇನೆ ಅಂತ ಮತ್ತೊಮ್ಮೆ ಹೇಳಿ, ನನ್ನನ್ನ ಕರೆದು ಇಲ್ಲಿ ಭಾಗವಹಿಸಲು ಅವಕಾಶ ಮಾಡಿಕೊಟ್ಟಿರಿ. ನಿಮ್ಗೆ ಅನಂತ ಅನಂತ ಧನ್ಯವಾದಗಳು.